ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಜೀವಾನಿ ಎಪಿಸೋಡ್ 20. ತಪ್ಪದೆ ಕತೆನ ಕೇಳಿ ನಿಮ್ಮ ಅನಿಸಿಕೆ ತಿಳಿಸೋದು ಮರಿಬೇಡಿ. ನಿಮ್ಮ ಕಮೆಂಟ್ಗೆ ಪ್ರತಿಕ್ರಿಯೆ ಕೊಡ್ತಿಲ್ಲ ಅಂತ ಬೇಜಾರಾಗಬೇಡಿ. ದಯವಿಟ್ಟು ಬೇರೆ ಕೆಲಸದಲ್ಲಿ ಮತ್ತು ಈ ಕೆಲಸದಲ್ಲಿ ಬ್ಯುಸಿ ಇರೋದ್ರಿಂದ ನಿಮ್ಮ ಕಮೆಂಟ್ಸ್ ಎಲ್ಲ ನೋಡಿ ಲೈಕ್ ಮಾಡ್ತೀನಿ. ಸೊ ಆದಷ್ಟು ಬೇಗ ಪ್ರತಿಕ್ರಿಯೆ ಸಹ ಕೊಡ್ತೀನಿ. ಬೇಸರಿಸದೆ ಕತೆ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಹಾಗೆ ಕತೆನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮುಗಿಸೋಣ ಮುಗಿಸೋಣ, ಮೊದಲು ನೀವು ನಾನು ಹೇಳ್ದಂತೆ ಕೇಳಬೇಕಲ್ವಾ ಎಂದಳು. ಒಂದು ನಿಮಿಷವೆಂದು ಬಂದ ಕರೆ ಸ್ವೀಕರಿಸಿದ ಅಗ್ನಿ ಅತ್ತಲಿನವರ ಮಾತಿಗೆ ಸುಮ್ಮನೆ ಹೂಗುಟ್ಟಿದ. ಧರಣಿ, ನಾಳೆ ನಾನು ಹೋಗಲೇಬೇಕು, ಗಣರಾಜ್ಯೋತ್ಸವ, ಸೊ ನಾನಲ್ಲಿರಬೇಕು, ತಾಲೂಕಿನಲ್ಲಿ ಸಮಾರಂಭ ಇದೆ. ಹೆಚ್ಚು ಹೇಳದೆ ಎದ್ದು ಹೊರನಡೆದ. ನಿಂತ್ಕೊಳ್ಳಿ ಅಣ್ಣ, ನೀವು ಹೋಗಲೇಬೇಕು ಅನ್ನೋದಾದರೆ ಹೋಗಿ, ಆದರೆ ಸಮಾರಂಭದಲ್ಲಿ ಊಟ ಏನೂ ಮಾಡೋ ಹಾಗಿಲ್ಲ, ಅದೇ ರೀತಿಯಲ್ಲಿ ಮದ್ದು ತೆಗೆದುಕೊಳ್ಳುವುದು ಮಿಸ್ ಮಾಡೋ ಹಾಗಿಲ್ಲ. ಎತ್ತಲೋ ನೋಡುತ್ತಿದ್ದವನು ಅವಳು ಏನು ಹೇಳಿದ್ಲು ಎಂದು ಕೇಳಿಸಿಕೊಳ್ಳುವ ಗೋಜಿಗೆ ಹೋಗಿರಲಿಲ್ಲ. ಆದರೂ ಸುಮ್ಮನೆ ಹೂಗುಟ್ಟಿದ್ದ. ಸರಿ ಅಣ್ಣ, ನಾನಿನ್ನೂ ಹೊರಡ್ತೀನಿ, ನಾಳೆ ಮೆಡಿಕಲ್ ಕ್ಯಾಂಪ್ ಇದೆ, ಎಲ್ಲಿ ಅಂತ ಮಾತ್ರ ನಂಗೆ ಗೊತ್ತಿಲ್ಲ ನಗುತ್ತಾ ಹೇಳಿ ಅಲ್ಲಿಂದ ಹೊರಟ್ಲು. ನಾಳೆ ಮೆಡಿಕಲ್ ಕಾಲೇಜ್ನ ವಿದ್ಯಾರ್ಥಿಗಳು ಬರ್ತಿದ್ದಾರೆ, ಮೆಡಿಕಲ್ ಕ್ಯಾಂಪ್ ಇದೆ ಕಡಲು ಅವರೇ ಹೇಳುತ್ತಾ ಹಾಸ್ಪಿಟಲ್ ಒಳ ನಡೆದ Bhanu. Bhanu sir, medical camp ಇರುವುದು ಇಲ್ಲಲ್ಲ, ಈ ತಾಲೂಕಿನ ಗೌರ್ನಮೆಂಟ್ ಹಾಸ್ಪಿಟಲ್ನಲ್ಲಿ. ಸೊ ಎಲ್ಲರೂ ಅದಕ್ಕೆ ತಯಾರಿ ನಡೆಸಬೇಕು. ಇವರಿಬ್ಬರು ಯಾರು? ಸಹೋದ್ಯೋಗಿ ಒಬ್ಬ ಪ್ರಶ್ನಿಸಿದ. ಇವರಿಬ್ಬರು ನನ್ನ ಫ್ರೆಂಡ್ಸ್ ಹೇಳಿದವನು ಸಹೋದ್ಯೋಗಿಯನ್ನ ಅಲ್ಲಿಂದ ಕಳಿಸಿದ ತಕ್ಷಣವೇ ನರ್ಸ್ ಓಡೋಡಿ ಬಂದರು. ಭಾನು ಸರ್, ನಿಮ್ಮ ಮದರ್ ಎಮರ್ಜೆನ್ಸಿ ಎಂದು ಫೋನ್ ಮಾಡಿದ್ರು ಇವಾಗ ತಾನೆ, ನಿಮ್ಮ ಫೋನ್ ರೀಚ್ ಆಗ್ತಾ ಇಲ್ವಂತೆ ಅಷ್ಟೇ ಹೇಳಿದ್ದು. ಸಾರಿ, ನಿಮ್ಮಿಬ್ಬರಿಗೂ ನಾನು ಇನ್ಫಾರ್ಮೇಷನ್ ನೀಡಲು ಸಾಧ್ಯವಿಲ್ಲ. ಅಮ್ಮನಿಗೆ ಹಿಂದಿನ ತಿಂಗಳೇ ಆಪರೇಷನ್ ಆಗಿದೆ, ಹಾಗಾಗಿ ನಾನು ಹೋಗಲೇಬೇಕು ಅವಸರಿಸಿದ. ಶೋರ್, ನೀವಿನ್ನೂ ಹೊರಡಿ. ಕಡಲು ಮೇಲೆದ್ದಳು. ತೇಜು, ನನಗೆ ಡ್ರಾಪ್ ಕೊಡು, ನಾನು ಹೋಗುವಾಗ ಅವನು ಅಂದರೆ ಸಾಗರ್ ತಂಗಿಯ ಭಾವಿ ಪತಿ ಜೊತೆಗೆ ಹೋದದ್ದು. ಸೊ ಪ್ಲೀಸ್, ಹೇಗೋ ನೀನು ನಮ್ಮ ಮನೆ ರೋಡ್ನಲ್ಲೇ ಹೋಗೋದು, ಒಂಚೂರು ಡ್ರಾಪ್ ಕೊಡು ಅಲ್ಲಿವರೆಗೂ. ಇವ್ರಿಗೆ ನಾನು ನರ್ಸ್ಗೆ ಹೇಳ್ತೀನಿ ಇಲ್ಲಿನ ಬಗ್ಗೆ ಮಾಹಿತಿ ನೀಡೋಕೆ. ನಿಮಗೆ ಓಕೆ ಅಲ್ವಾ ಕಡಲು ಅವರೇ? ಪರವಾಗಿಲ್ಲ, ನನಗೂ ಬೇಗ ಹೋಗೋದಿದೆ, ನೆಕ್ಸ್ಟ್ ನಿಮ್ಮ ಬಳಿಯೇ ನಾನು ಇನ್ಫಾರ್ಮೇಷನ್ ತಗೋತೀನಿ, ಇವಾಗ ಹೊರಡೋಣ. ತೇಜು ಅವರೇ, ನನಗೂ ನೀವೇ ಡ್ರಾಪ್ ನೀಡಬೇಕು. ಶೋರ್, ಬನ್ನಿ. ಮೂವರು ಅಲ್ಲಿಂದ ಹೊರಟರು. ಭಾನುವಿನ ಮನೆ ತಲುಪಿದ್ರು. ಪ್ಲೀಸ್ ಒಳಗೆ ಬಂದು ಹೋಗಿ, ಮೊದಲನೇ ಬಾರಿ ಇಲ್ಲಿವರೆಗೂ ಬಂದಿದ್ದೀರಿ, ಅದು ತಹಶೀಲ್ದಾರ್, ಪ್ಲೀಸ್ ಬನ್ನಿ ಆತ್ಮೀಯವಾಗಿ ಕರೆದ ಭಾನು. ಅಲ್ಲ, ನೀವು ಗಳಿಗೆಗೊಂದು ರೀತಿಲಿ ಕರೀತೀರಲ್ಲ, ಹೇಳಿ ನಕ್ಕು ಬಿಟ್ಟಳು. ಜೊತೆಗೆ ತೇಜಾ ಕೂಡ. ಕಣ್ಣಿಗೆ ಹಾಕಿದ್ದ ಗಾಗಲ್ಸ್ ತೆಗೆದು ಒಂದು ಸಿಸ್ಟರನ್ನು ಇಲ್ಲ ಕಡಲು ಅನ್ನು, ಎಲ್ಲ ಮಿಕ್ಸ್ ಮಸಾಲ ಯಾಕೋ ಮಾಡ್ತೀಯಾ? ತೇಜ ಆಡಿಕೊಂಡ ಗೆಳೆಯನನ್ನ. ಸರಿ ಬನ್ನಿ ಕಡಲು ಅಂತಲೇ ಕರೆಯೋಣ, ಅದರಲ್ಲೇನು? ಪರವಾಗಿಲ್ಲ ಬಿಡೋ, ಅವ್ರಿಗೆ ಲೇಟ್ ಆಗತ್ತೆ, ಹೊರಡ್ತೀವಿ ಎಂದ ತೇಜ. ಪರವಾಗಿಲ್ಲ, ನಾನು ಅವರಮ್ಮನ ಆರೋಗ್ಯ ವಿಚಾರಿಸೋಣ ಅಂದ್ಕೊಂಡೆ, ತಡ ಏನೂ ಆಗೋಲ್ಲ, ಬನ್ನಿ. ಅವಳೇ ಮೊದಲು ಕೆಳಗಿಳಿದದ್ದು. ಕಾಲಿಂಗ್ ಬೆಲ್ ಸದ್ದಿಗೆ ಕೆಲಸದವಳು ಬಾಗಿಲು ತೆರೆದಿದ್ಲು. ಒಳಗೆ ನಡೆದವ ಸೀದಾ ತಾಯಿ ರೂಮ್ ಹೊಕ್ಕ. ಅಮ್ಮ, ಇಲ್ಲಿ ನೋಡಮ್ಮ ಯಾರು ಬಂದಿದ್ದಾರೆ? ಮಲಗಿದ್ದ ತಾಯಿ ಬಳಿ ಕುಳಿತುಕೊಳ್ಳುತ್ತಾ ಕೇಳಿದ ಭಾನು. ಕಣ್ಬಿಟ್ಟರು. ಏನಾಯ್ತಮ್ಮ, ಎಲ್ಲ ಓಕೆ ಅಲ್ವಾ? ಮದ್ದು ತಗೊಂಡೆ ಅಲ್ವಾ? ನಾನು ಚೆನ್ನಾಗಿದ್ದೀನಿ ಕಣೋ, ಬೆಳಗ್ಗೆ ಸ್ವಲ್ಪ ನೋವಿತ್ತು, ನೀನು ಇಷ್ಟೊತ್ತಾದರೂ ಬರಲಿಲ್ಲ ಅಂತ ಅವಳೇ ಫೋನ್ ಮಾಡಿದ್ದಾಳೆ. ಮಾತನಾಡುತ್ತಲೇ ತೇಜಾ ಕಡೆ ನೋಡಿದ್ರು. ಓಹೋ, ಏನೋ ತೇಜ, ಅಪರೂಪಕ್ಕೆ ನಮ್ಮ ಮನೆ ಕಡೆ ಬಂದ್ಬಿಟ್ಟಿದ್ಯಾ? ಎದ್ದು ಕೂರುತ್ತಾ ಕೇಳಿದ್ರು ಭಾನುತಾಯಿ. ಅಮ್ಮ ಹೇಗಿದ್ದೀರಾ? ಕೆಲಸದ ಒತ್ತಡ ಅಮ್ಮ, ಹಾಗಾಗಿ. ಪರವಾಗಿಲ್ಲ ಕಣೋ, ನಿನ್ನ ಕೆಲಸವೇ ಅದು. ಅಲ್ಲದೆ ನೀನೂ ಬೇರೆ ಕಡೆ ಇದೆಯಂತೆ ಗೊತ್ತಾಯಿತು. ಮತ್ತೆ ಸಪ್ತಮಿ, ಪ್ರಶಾಂತ್ ಅಣ್ಣ ಹೇಗಿದ್ದಾರೆ? ಈ ಹುಡುಗಿ ಯಾರು? ಅವಳನ್ನೇ ನೋಡಿದ್ರು. ಅಮ್ಮ, ಇವರು ತಹಶೀಲ್ದಾರ್ ಸಾಗರ್ ತಂಗಿ ಎಂಗೇಜ್ಮೆಂಟ್ಗೆ ಬಂದಿದ್ರು. ಹಾಗೇ ತೇಜ ಮತ್ತೆ ಅವರು ಅಲ್ಲೇ ಅಲ್ವಾ ಕೆಲಸ ಮಾಡೋದು, ಹಾಗಾಗಿ ಜೊತೆಗೆ ಹೊರಟರು ಅಷ್ಟೆ. ಹೇಗಿದ್ದೀರಾ ಮೇಡಮ್? ಕಡಲು ಮಾತಿಗೆ ನಾನು ಚೆನ್ನಾಗಿದ್ದೀನಿ ಮೇಡಮ್, ನೀವು ಹೇಗಿದ್ದೀರಾ? ಅಯ್ಯೋ, ನನ್ನ ಹೆಸರು ಕಡಲು, ನೀವು ಮೇಡಮ್ ಅಂತೆಲ್ಲ ಹೇಳಬೇಡಿ. ಹೀಗೆಯೇ ಮಾತು ಸಾಗಿತ್ತು. ಜೊತೆಗೆ ಅವಳಿಗೆ ಅಲ್ಲಿಂದ ಬೇಗನೆ ಹೊರಡಬೇಕಿತ್ತು. ಅವರಿಗೆಲ್ಲ ತಿಳಿಸಿ ಆಚೆ ಬಂದವಳು, ತೇಜು, ನಾನು ನಿಮ್ಮ ಅಮ್ಮನನ್ನು ಒಮ್ಮೆ ನೋಡಬೇಕು, ಅವಳೇ ಕೇಳಿದ್ಲು. Why not, ಬನ್ನಿ ಹೋಗೋಣ. ಅವನಿಗೋ ಸ್ವರ್ಗಕ್ಕೆ ಮೂರೇ ಗೇಣು ಎನ್ನುವಂತಿತ್ತು. ತೇಜ ಮನೆಯ ಬಳಿ ಬರಲು ಅವಳಿಗೊಂದು ಕಾರಣವಿತ್ತು. ಅವಳ ಚಿಕ್ಕ ತಾತನ ಮಗಳು ಸಪ್ತಮಿ ಹಾಗೂ ಪ್ರಶಾಂತ್ ಅವರೇ ಅಂತಲ್ಲ, ಆದರೂ ಒಂದು ನಂಬಿಕೆ. ಜೋಡಿಯ ನೇಮ್ ಒಂದೇ ಇದೆ, ಒಮ್ಮೆ ನೋಡ್ಬಿಡೋಣ ಎನ್ನುವುದು ಅವಳ ಅಭಿಲಾಷೆ. ತುಂಬ ಉತ್ಸುಕಳಾಗಿ ಹೊರಟಳು ಕಡಲು. ಹೊರಡುವ ಮೊದಲು ತನ್ನಮ್ಮನಿಗೆ ಕರೆ ಮಾಡಿದ ತೇಜ. ಅಮ್ಮ ಎಲ್ಲಿದ್ಯಾ? ನಾನು ಮನೆಗೆ ಬರ್ತಿದ್ದೀನಿ. ಲೋ, ನಿಂಗೇನು ತಲೆ ಕೆಟ್ಟಿದ್ಯಾ? ನಿನ್ನೆನೆ ಹೇಳಿಲ್ವಾ ಧಾರವಾಡಕ್ಕೆ ಹೋಗ್ತಿದ್ದೀವಿ ಅಂತ? ಅಯ್ಯೋ ಛೇ ಎಂದ. ಯಾಕೋ? ಅತ್ತಲಿದ್ದ ಅಮ್ಮನ ಧ್ವನಿ. ಸರಿ ಅಮ್ಮ ಇಡ್ತೀನಿ ಅನ್ನುವಷ್ಟರಲ್ಲಿ ಮೊಬೈಲ್ ಸ್ವಿಚ್ ಆಫ್ ಆಯಿತು. ಮುಖ ಇಳಿಬಿಟ್ಟುಕೊಂಡು ಕಡಲು ಕಡೆ ತಿರುಗ್ದ. ಕ್ಷಮಿಸಿ ಕಡಲು, ಅಮ್ಮ ಅಪ್ಪ ಇಬ್ಬರು ಅವ್ರ ಫ್ರೆಂಡ್ ಮಗಳ ಮದುವೆಗೆ ಧಾರವಾಡಕ್ಕೆ ಹೋಗ್ತಿದ್ದಾರೆ. ನೆಕ್ಸ್ಟ್ ಟೈಮ್ ನೋಡಬಹುದು, ಅಮ್ಮನ ನೋಡೋಕೆ ಇವಾಗ ಸಾಧ್ಯವಿಲ್ಲ. ಹೌದಾ, ಸರಿ ಹೋಗ್ಲಿ ಬಿಡಿ ಎಂದವಳು ಸುಮ್ಮನೆ ಕುಳಿತಳು. ಅಷ್ಟು ಸುಲಭವಾಗಿ ಹೇಗೆ ಕೇಳೋದು ಫ್ಯಾಮಿಲಿ ಫೋಟೋ? ಯೋಚಿಸಿದವಳು ಅವನ Facebook ಮತ್ತು Instagram ID check ಮಾಡಿದ್ಲು. ಪುಣ್ಯಾತ್ಮ, ಅವನದು ಕೂಡ ಒಂದು ಫೋಟೋ ಹಾಕಿರಲಿಲ್ಲ. ತೆಪ್ಪಗೆ ಕುಳಿತಳು.
ನಿಜ ಹೇಳ್ತಿದ್ದೀರಾ ಅರ್ಚಕರೇ? ಇವನು ನಮ್ಮ ಯಮುನಾ ಮಗ ಕನಕನಾ? ಹೌದಮ್ಮ, ಇವನು ನಿಮ್ಮ ಸ್ವಂತ ತಂಗಿ ಮಗ ಕನಕ. ನೀವು ಹೋದ ಬಾರಿ ಬಂದಾಗ ಫೋಟೋ ಕೇಳಿದ್ರಿ, ಆದರೆ ಅವ್ರ ಮನೆಯಲ್ಲಿ ಫೋಟೋ ತರೋದು ಅಸಾಧ್ಯ, ಹಾಗಾಗಿ ತರೋಕೆ ಆಗಿಲ್ಲ. ಇವನ ತಂಗಿ ಧರಣಿ ಅಂತ ಸಿಟಿನಲ್ಲಿ ಓದ್ತಾ ಇದ್ದಾಳೆ, ಡಾಕ್ಟರ್ ಗಿರಿ. ತುಂಬ ಒಳ್ಳೆ ಸಂಸ್ಕಾರ ಕಲಿಸಿದ್ದಾರೆ ಮಕ್ಕಳಿಬ್ಬರಿಗೂ. ನಿಮ್ಮ ತಂಗಿ ಪಡಿಯಚ್ಚು ಇಬ್ರು. ನಿಮ್ಮ ಅಪ್ಪಾಜಿಯನ್ನೇ ಮೀರಿಸ್ತಾನೆ ಕನಕ, ಊರಿಗೆಲ್ಲ ಬೇಕಾದವನು. ತುಂಬ ಸಂತೋಷ ಆಯಿತು ಅರ್ಚಕ್ರೆ ನಿಮ್ಮ ಮಾತು ಕೇಳಿ. ಇಂದು ನನ್ನ ಜನ್ಮ ಸಾರ್ಥಕವಾದಂಥ ಭಾವನೆ. ನನ್ನಿಂದಾನೇ ಈ ಮನೆಗೆ ಇಷ್ಟೆಲ್ಲ ನಡೆದದ್ದು ಅಂತ ಗೊತ್ತಾದರೆ ಈ ಕನಕ ಇಷ್ಟೊತ್ತು ಅಮ್ಮ ಅಮ್ಮ ಅಂದವನು ಆ ಕ್ಷಣ ನನ್ನನ್ನು ನೋಡುವ ರೀತಿ ಯಾಕೋ ಆ ಯೋಚನೆ ಭಯ ಹುಟ್ಟಿಸಿತ್ತು ಗೌರಿಯವರಿಗೆ. ಕೆಟ್ಟದ್ದು ಯೋಚಿಸಬೇಡಿ, ಆಗುವುದೆಲ್ಲ ಆ ಸಮಯಕ್ಕೆ ತಕ್ಕಂತೆ ನಡೆದೇ ನಡೆಯುತ್ತೆ. ಅದನ್ನೆಲ್ಲ ತಡೆಯುವ ಶಕ್ತಿ ನಮ್ಮಂಥ ಹುಲ್ಲು ಮಾನವರಿಗಿದೆ ತಾಯಿ. ಯೋಚಿಸಬೇಡಿ, ಒಳ್ಳೆಯದನ್ನೇ ಯೋಚಿಸಿ, ಬದಲಾಗಿ ಒಳ್ಳೆಯದೇ ಆಗತ್ತೆ. ಇಷ್ಟು ದಿನದ ನಿಮ್ಮ ಕಣ್ಣೀರಿಗೂ ಕೊನೆ ಅಂತ ಬಂದೇ ಬರುತ್ತೆ. ಒಳ್ಳೆಯದು ನಡೆಯಲಿಲ್ಲವೆಂದರೂ ನಾವು ಯೋಚಿಸುವ ರೀತಿಯಂತೂ ಒಳ್ಳೆಯದೇ ಆಗಿರಲಿ. ಹೌದು ಅರ್ಚಕ್ರೆ ಎಂದು ಕಣ್ಣು ಬಿಂದು ಒರೆಸಿಕೊಂಡವರಿಗೆ ಕೈನಲ್ಲಿನ ಫೋನ್ ನಂಬರ್ ನೋಡಿ ಖುಷಿ ಮತ್ತಷ್ಟು ಹೆಚ್ಚಾಯಿತು. ತಹಶೀಲ್ದಾರ್ ಕಚೇರಿ ಹಿಂದೆಯೇ ಗವರ್ನಮೆಂಟ್ ಕಾಲೇಜ್, ಸ್ಕೂಲ್ಗಳು, ಜೊತೆಗೆ ತಾಲ್ಲೂಕಿನ ಶಿಕ್ಷಣ ಅಧಿಕಾರಿಗಳ ಆಫೀಸ್, ಸುತ್ತಲೂ ಅದರ ಮಧ್ಯೆ ದೊಡ್ಡ ಫೀಲ್ಡ್, ಸ್ಕೂಲ್ ಕಾಲೇಜ್ ಮಕ್ಕಳೆಲ್ಲ ಗ್ರೌಂಡ್ ತುಂಬ. ಎಲ್ಲ ಮಕ್ಕಳು ಗಣರಾಜ್ಯೋತ್ಸವದ ಸಡಗರದಲ್ಲಿ ಕೇಸರಿ ಬಿಳಿ ಹಸಿರು ಬಟ್ಟೆ ಮತ್ತು ಬ್ಯಾಂಡ್ ಧರಿಸಿ ಎಲ್ಲ ಕಡೆ ಓಡಾಟ, ಜೊತೆಗೆ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮ ನೋಡಲು ಈ ನಗರದ ಜನರ ದಂಡು, ಜೊತೆಗೆ ವಿವಿಧ ಪ್ರೈವೇಟ್ ಸ್ಕೂಲ್ ಮತ್ತು ಕಾಲೇಜ್ ವಿದ್ಯಾರ್ಥಿಗಳು ತಮ್ಮ ಪಥ ಸಂಚಲನೆಯ ಮೂಲಕ ಎಲ್ಲರ ಮನ ವಿದ್ಯಾರ್ಥಿಗಳು ಸೆಳೆದರು. ಅಲ್ಲಿ ಬಂದ ಗೆಸ್ಟ್ಗಳು ಆ ತಾಲ್ಲೂಕಿನ ತಹಶೀಲ್ದಾರ್ ಕಡಲು ಮೇಡಮ್ ಮತ್ತು ಅದೇ ತಾಲ್ಲೂಕಿನ ಮಾನ್ಯ ಶಾಸಕರಾದ ಅಗ್ನಿ. ಅಕ್ಕಪಕ್ಕವೇ ಕುರ್ಚಿಗಳು, ಜೊತೆಗೆ ಅಲ್ಲಿನ SI Raviteja. ಮೂವರು ಯುವಕರು ಅಷ್ಟು ದೊಡ್ಡ ಸ್ಟೇಜ್ ಮೇಲೆ ಕೂತಿದ್ದು ನೆರೆದಿದ್ದ ಯುವಕರಲ್ಲಿ ಏನೋ ಉತ್ಸಾಹ ಮನೆ ಮಾಡಿತ್ತು. ತಾಲ್ಲೂಕು ಮಟ್ಟದ ಕ್ರೀಡೆಯಲ್ಲಿ ಜಯಗಳಿಸಿದ ಕ್ರೀಡಾಪಟುಗಳಿಗೆ ಪ್ರಶಸ್ತಿ ಪತ್ರ ನೀಡಿ ಗೌರವಿಸಲಾಯಿತು. ನಮ್ಮ ಭಾರತೀಯ ಸಂವಿಧಾನ ರಚನೆಯಾದ ಈ ದಿನ ಎಂದು ಒಬ್ಬೊಬ್ಬರು ಭಾಷಣ ಆರಂಭಿಸಿದರು. ಎಲ್ಲ ಯುವಕರೇ ಭಾಷಣ, ಮಕ್ಕಳಿಗೆ ಎಷ್ಟು ಬೇಕೋ ಅಷ್ಟನ್ನೇ ನೀಡಿದರು. ಇಬ್ಬರ ಮಧ್ಯೆ ಕೂತಿದ್ದ ಕಡಲಿಗೆ ಒಂದು ರೀತಿಯಾಗಿತ್ತು. ಯಾಕಂದ್ರೆ ಅಲ್ಲಿ ಅಗ್ನಿ ತನ್ನ ಪಕ್ಕವೇ ಕೂತಿದ್ದಾನೆ ಎನ್ನುವುದು. ಡಿಗ್ರಿ ವಿದ್ಯಾರ್ಥಿನಿ ಮೇಲೆ ಬಂದವಳು ತನ್ನ ಪುಟ್ಟ ಭಾಷಣ ಶುರು ಮಾಡಿದ್ಲು. ತನ್ನ ಸ್ಪೀಚ್ ಮುಗಿದ ನಂತರ ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲಿನ ತೇಜು ಸರ್ ಹೆಣ್ಮಕ್ಳ ಸುರಕ್ಷತೆ ಬಗ್ಗೆ ಗಮನ ಹರಿಸುವುದು ಹೇಳಿದ್ಲು ಮತ್ತು ಭಾರತೀಯ ಪುತ್ರನಾಗಿ ಅವರ ಕಾರ್ಯವೈಖರಿಗೆ ಅವರಿಗೆ ಮನದಾಳದ ಧನ್ಯವಾದಗಳು ಅರ್ಪಿಸಿ ಎಲ್ಲ ಹೆಣ್ಮಕ್ಳು ಅವನಿಗೆ ಸನ್ಮಾನವನ್ನು ಮಾಡಿದ್ರು. ಕುಳಿತಿದ್ದ ಅಗ್ನಿಗೆ ಅದು ಸಹಿಸಲಸಾಧ್ಯವಾಯಿತು. ಇದು ಬೆಳವಣಿಗೆಗೆ ಒಳ್ಳೆಯತನ ಅಂದರೆ. ರಿಯಲಿ you are great, ಕೈ ಕುಲುಕಿ ಅಭಿನಂದಿಸಿದಳು ತೇಜುನನ್ನ ಕಡಲು. ಅದು ಕೇಳಿಸಿದರೂ ಕೇಳಿಸದಂತೆ ಮಕ್ಕಳ ಕಡೆ ದೃಷ್ಟಿ ನೆಟ್ಟ. ವ್ಯಂಗ್ಯ ನಗು ಆಕೆಯದು. ಅಷ್ಟೇ ಅಲ್ಲ ಎಂದು ಮತ್ತೆ ಶುರು ಮಾಡಿದ ಆ ಹುಡುಗಿ, ಇಲ್ಲಿಗೆ ರೀಸೆಂಟಾಗಿ ಬಂದಿರೋ ಕಡಲು ಮೇಡಮ್ ನಮ್ಮ ಹೆಣ್ಮಕ್ಳಿಗೆಲ್ಲ ಒಂದು ಸ್ಫೂರ್ತಿ. ಅವರ ಕೆಲಸದಲ್ಲಿನ ನಿಷ್ಠೆಯ ಬಗ್ಗೆ ಎರಡು ಮಾತಿಲ್ಲ. ನಾನು ಮುಂದೆ ಚೆನ್ನಾಗಿ ಓದಿ ಇವರಂತೆ ತಹಶೀಲ್ದಾರ್ ಆಗಬೇಕೆನ್ನುವ ಆಸೆ ಮೂಡಿದೆ. ಇಷ್ಟು ದಿನ ಸರ್ಕಾರ ಕೆಲಸ ಅಂದರೆ ಬರೀ ಅಲ್ಲಿ ಬರುವ ಸಂಬಳ ತಗೊಂಡು ಆರಾಮಾಗಿ ಇರಬಹುದು ಅನ್ನುವವರನ್ನು ನೋಡಿದ ನಮಗೆ ತೇಜು ಸರ್ ಮತ್ತು ಕಡಲು ಮೇಡಮ್ ಅವರ ಕೆಲಸಗಳಿಂದ ತೋರಿಸಿಕೊಟ್ಟಿದ್ದಾರೆ ತಮ್ಮ ಅಧಿಕಾರ ಅಂದರೆ ಏನು ಮತ್ತು ಅದನ್ನೆಲ್ಲ ಹೇಗೆ ನಿಭಾಯಿಸಬೇಕೆಂದು. ಪಕ್ಕದಲ್ಲಿ ಕುಳಿತ ಅಗ್ನಿಗೆ ನಿಜಕ್ಕೂ ಮತ್ತಷ್ಟು ಚೇರ್ ದೊಡ್ಡದೆನಿಸಿತು. ಅವನ ಕಷ್ಟ ಅರ್ಥ ಮಾಡಿಕೊಂಡರೋ ಏನೋ, ಎಲ್ಲಿಂದಲೋ ಸ್ಟೇಜ್ ಮೇಲೆ ಭಾಷಣ ಮಾಡ್ತಿದ್ದ ಹುಡುಗಿ ಮೇಲೆ ಕಲ್ಲು ತೂರಾಟ ನಡೆಯಿತು. ಕ್ರಮೇಣ ಅದು ಸ್ಟೇಜ್ ತುಂಬ ಆವರಿಸಿತು. ಕಡಲುವನ್ನು ರಕ್ಷಿಸಲು ಮುಂದಾದ ತೇಜು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ.